ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿ ಹಂಚೇಹಳ್ಳಿಯಲ್ಲಿರುವ Vishal Natural Food Factory India Private Limited ಸಂಸ್ಥೆ ವಾಯು ಮಾಲಿನ್ಯ ಪರವಾನಗಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದು, ಫ್ಯಾಕ್ಟರಿಯಿಂದ ಹೊರಬರುವ ತ್ಯಾಜ್ಯ ಮಲ್ಲೇಶ್ಪುರ ಕೆರೆಗೆ ಸೇರುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ದುರ್ವಾಸನೆ, ರಾಜಕಾಲುವೆ ಒತ್ತುವರಿ ಹಾಗೂ ರಸ್ತೆ ಬದಿ ವಾಹನ ನಿಲುಗಡೆ ಸಮಸ್ಯೆಗಳು ಉದ್ಭವಿಸಿರುವುದಾಗಿ ಸ್ಥಳೀಯರು ತಿಳಿಸಿದ್ದಾರೆ.
ಸರ್, ಈಗ ಫುಡ್ ಫ್ಯಾಕ್ಟ್ರಿ ಸಂಬಂಧಪಟ್ಟಂತೆ ವಾಯುಮಾಲಿನ್ಯ ಇಲಾಖೆಯಿಂದ ಯಾವುದೇ ಥರ ಪೊಲ್ಯೂಷನ್ ಬೋರ್ಡಿಂದ ಯಾವುದೇ ಥರ ಪರ್ಮಿಷನ್ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಆಗಿರೋದು.
ಈಗಾಗಲೇ ಅದೇ ವಿಷಯ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಯಿಂದ 14/7/2025ರಲ್ಲಿ ಒಂದು ನೋಟಿಸ್ ಕೊಟ್ಟಿದ್ದೀವಿ. ಏನು ವಾಯುಮಾಲಿನ್ಯ ಪ್ರಾಧಿಕಾರದಿಂದ ಅವರು ಪರ್ಮಿಷನ್ ತಗೊಂಡಿದ್ರೆ ಇಲ್ವೋ ಅಂತ. ಅವರು ಆವಾಗ ಉತ್ತರ ಕೊಟ್ಟಿಲ್ಲ. ಅದಾಗಿ ಸಮೇತ ಮತ್ತೆ 24/7ರಲ್ಲೂ ಸಮೇತ ಇನ್ನೊಂದು ಎರಡು ನೋಟಿಸ್ ಕೊಟ್ಟಿದ್ದೀವಿ. ಆಗಲೂ ಸಮೇತ ಇಲ್ಲಿವರೆಗೂ ಅವರು ಯಾವುದೇ ದಾಖಲೆಯನ್ನು ಗ್ರಾಮ ಪಂಚಾಯತ್ ಸಲ್ಲಿಸಿರೋದಿಲ್ಲ. ಈಗಾಗಲೇ ನಾಳೆ ಮತ್ತೆ ನೋಟಿಸ್ ಕೊಟ್ಟು ಸಂಬಂಧಪಟ್ಟ ಮೇಲಾಧಿಕಾರಿ ಗಮನಕ್ಕೆ ತಂದು ನಿಯಮಾನುಸಾರ ಕ್ರಮ ವಹಿಸ್ತೀವಿ.
ಅಂದರೆ ಈಗ ಅವರು ನಾಳೆ ಅವ್ರಿಗೆ ನೋಟಿಸ್ ಕೊಡ್ತೀವಿ. ಕೊಟ್ಟಾಗ ಅವರಿಂದ ಆಕ್ಷನ್ ಅವ್ರಿಗೆ ಸಂಬಂಧಪಟ್ಟ ಮಾಹಿತಿ ಗ್ರಾಮ ಪಂಚಾಯತ್ ಸಲ್ಲಿಸಲಿಲ್ಲ ಅಂದರೆ, ಈಗಾಗಲೇ ಅವರಿಗೆ ಗ್ರಾಮ ಪಂಚಾಯತಿಯಿಂದ ಜನರಲ್ ಲೈಸೆನ್ಸ್ ಕೊಟ್ಟಿದ್ದೀವಿ ವ್ಯಾಪಾರಕ್ಕಾಗಿ. ಆ ಜನರಲ್ ಲೈಸೆನ್ಸ್ ತಾನಾಗಿ ರದ್ದುಪಡಿಸೋದಕ್ಕೆ ಕ್ರಮ ವಹಿಸ್ತೀವಿ. ಮತ್ತು ಆ ವಿಷಯನ ಸಂಬಂಧಪಟ್ಟ ಎಲ್ಲ ಪ್ರಾಧಿಕಾರಗಳು ಏನೇನಿದೆ ಅವಕ್ಕೆಲ್ಲ ಅವ್ರಿಗೆ ಸಂಬಂಧಪಟ್ಟ ಪ್ರತಿನ ಹಾಕಿ ಕ್ರಮ ವಹಿಸ್ತೀವಿ.
ಭೂ ಕಬಳಿಕೆ ಪ್ರಕರಣ ಕರ್ನಾಟಕ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ದಾಖಲಾಗಿದ್ದು, ಮುಂದಿನ ದಿನಗಳಲ್ಲಿ ಮಾಲಿನ್ಯ ತಡೆಯಲು ಹಾಗೂ ಕಾನೂನು ಕ್ರಮ ಕೈಗೊಳ್ಳಲು ಸಂಬಂಧಿತ ಪ್ರಾಧಿಕಾರಿಗಳಿಗೆ ಸೂಚನೆ ನೀಡಲಾಗುವುದೆಂದು ತಾಲೂಕು ದಂಡಾಧಿಕಾರಿ ಮಂಜುನಾಥ್ ತಿಳಿಸಿದ್ದಾರೆ.
ತಾಲೂಕು ಚನ್ನರಾಯನದುರ್ಗ ಹೋಬಳಿ ಗೊಲ್ದೇವರಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ Vishal food agri food process ಯೂನಿಟ್ಗೆ ಕೆಲವು ದೂರುಗಳ ಬಗ್ಗೆ ಭೇಟಿ ಮಾಡಿದ್ದೆ. ಆ ವಿಷಯಗಳ ಕುರಿತಾಗಿ ಸಂಬಂಧಪಟ್ಟವರಿಗೆ ನೋಟಿಸನ್ನು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಅಲ್ಲಿ ಒತ್ತುವರಿ ಆಗಿದೆ ಅಂತೇಳಿ ದೂರು ಕೂಡ ಕರ್ನಾಟಕ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿತ್ತು. ಅದರ ನಿಟ್ಟಿನಲ್ಲೂ ಕೂಡ ಆ ತೆರವಿಗೆ ಈಗಾಗಲೇ ಸರ್ವೆ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಅದು ತೆರವು ಕೂಡ ಪ್ರಗತಿಯಲ್ಲಿರುತ್ತೆ. ಅದ್ರ ಜೊತೆಗೆ ಸಾರ್ವಜನಿಕರು ಅಲ್ಲಿಂದು ಏನು ಯೂನಿಟ್ ಇದೆ, ಅದು ಸಂಬಂಧಪಟ್ಟ ಪ್ರಾಧಿಕಾರಗಳಿಂದ ಅನುಮತಿ ಪಡೆದಿರೋದಿಲ್ಲ ಅಂತಲೂ ಕೂಡ ಕೆಲವೊಂದು ದೂರು ಬಂದಿದ್ದಾವೆ. ಅದ್ರ ಕುರಿತಾಗಿ ಅದನ್ನು ಸ್ಪಷ್ಟ ದಾಖಲೆಯೊಂದಿಗೆ ಹಾಜರಾಗಿ ಅಂತೇಳಿ 7 ದಿನಗಳ ಕಾಲಾವಕಾಶ ಕೊಟ್ಬಿಟ್ಟು ಒಂದು ನೋಟಿಸನ್ನು ನೀಡಿದ್ವಿ. ದಾಖಲೆಗಳ ಸಲ್ಲಿಸಿದ ಮೇಲೆ ಏನು ಸಂಬಂಧಪಟ್ಟ ಇಲಾಖೆಗಳೊಂದಿಗೆ ಸಂಪರ್ಕ ಸಾಧಿಸಿ ಒಂದು ಕಾನೂನು ಕ್ರಮ ಕೈಗೊಳ್ತೀವಿ.
ಸರ್, ಮತ್ತೆ ಆ ಫ್ಯಾಕ್ಟ್ರಿಯಿಂದ ಬರೋಂಥ ಕಸರೆ ನೀರು ಕೆರೆ ನೀರಿಗೆ ಸೇರ್ತಾ ಇದೆ ಅನ್ನೋ ಒಂದು ಆರೋಪ ಇದೆ ಸರ್.
ಈಗ ಅದನ್ನು ಸಂಬಂಧಪಟ್ಟ ಪಂಚಾಯತಿಯವರು ಪರಿಶೀಲನೆ ಮಾಡಬೇಕಾಗುತ್ತೆ. ಈಗಲೇ ಅವರು ಪಂಚಾಯತಿಯಿಂದ ಟ್ಯಾಕ್ಸ್ ಅದೆಲ್ಲ ಕಲೆಕ್ಷನ್ ಮಾಡ್ಕೊಳೋದ್ರಿಂದ ಅವರು ಪರಿಶೀಲನೆ ಮಾಡಬೇಕು. ನಾನು ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಗೂ ಕೂಡ ಒಂದು ಸೂಚನೆ ಕೊಡ್ತೀನಿ, ಸ್ಥಳ ತನಿಖೆ ಮಾಡಿ ಅದು ವರದಿ ನೀಡೋದು.